ಕುಡ್ದವ್ರ ಮನಿ ಒಟ್ಟ ಕಳುವಾಗಲ್ಲ.
ಯಾಕಾಗಲ್ಲ ಮಗನ?
ಇದು ಒಂದೇ ಲಾಭ.
ಒಂದು.
ಎರಡನೇ ಲಾಭ ಕೇಳ್ರಿ, ಕುಡ್ದವ್ನಿಗೆ ಒಟ್ಟ ನಾಯಿ ಕಡಿಯಲ್ಲ.
ಹಾಡಿ ಹೇಳತ್ತೀನಿ ಗಾಯನ. ಸಂಗೊಳ್ಳಿಯಲ್ಲಿ ಹುಟ್ಟಾನ, ಹಾಡಿ ಹೇಳತ್ತೀನಿ ಗಾಯನ, ಕೇಳಿದರೆ ಜನ್ಮ ಪಾವನ. ಏ ರಾಯಣ್ಣ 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 ರಾಯಣ್ಣ.
ಸಬಾಷ್ ಕಲ್ಲ.
ಗಂಡು ನಡೆದ ನಟ ಸಂಗೊಳ್ಳಿ ಗ್ರಾಮ ಸ್ಥಾನ. ಗಂಡು ನಡೆದ ನಟ ಸಂಗೊಳ್ಳಿ ಗ್ರಾಮ ಸ್ಥಾನ. ಸಂಗೊಳ್ಳಿಯಲ್ಲಿ ಹುಟ್ಟಾನ, ಅಡಿ ಹೇಳತ್ತೇನೆ ಗಾಯನ. ಸಂಗೊಳ್ಳಿಯಲ್ಲಿ ಹುಟ್ಟಾನ, ಅಡಿ ಹೇಳತ್ತೇನೆ ಗಾಯನ. ರಾಯಣ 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 ರಾಯಣ. ಗಂಡು ಮೆಟ್ಟಿದ ನಡ ಸಂಗೊಳ್ಳಿ ಗ್ರಾಮ ಅನುಷ್ಠಾನ. ಗಂಡು ಮೆಟ್ಟಿದ ನಡ ಸಂಗೊಳ್ಳಿ ಗ್ರಾಮ ಅನುಷ್ಠಾನ. ಸಂಗೊಳ್ಳಿಯಲ್ಲಿ ಹುಟ್ಟಾನ, ಹಾಡಿ ಹೇಳುತ್ತೀನಿ ಗಾಯನ, ಹೇಳಿದರೆ ಜನ್ಮ ಪಾವನ. ರಾಯಣ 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 ರಾಯಣ. ಗಂಡು ನಡೆದ ನಟ ಸಂಗೊಳ್ಳಿ ಗ್ರಾಮ ಅವನ ಸ್ಥಾನ. ಗಂಡು ನಡೆದ ನಟ ಸಂಗೊಳ್ಳಿ ಗ್ರಾಮ ಅವನ ಸ್ಥಾನ.
ಸಂಗೊಳ್ಳಿಯಲ್ಲಿ ಹುಟ್ಟಾನ, ಹರಿ ಹೇಳತೇನೆ ಗಾಯನ. ಸಂಗೊಳ್ಳಿಯಲ್ಲಿ ಹುಟ್ಟಾನ, ಹರಿ ಹೇಳತೇನೆ ಗಾಯನ. ಕೇಳಿದರ ಜನ್ಮ ಪಾವನ. ರಾಯಣ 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 ರಾಯಣ. ಗಂಡ ನಡೆದವನ ಸಂಗೊಳ್ಳಿ ಗ್ರಾಮ ಅವತಾರ. ಗಂಡ ನಡೆದವನ ಸಂಗೊಳ್ಳಿ ಗ್ರಾಮ ಅವತಾರ. ಚವ ಪರಮಣ್ಣ ಉದರದ ರಾಯಣ್ಣ ಜನಶಾಲ. ಬೈಲಹೊಂಗಲ ತಾಲೂಕು ಸಂಗೊಳ್ಳಿಗೆಂಬ ಅವನ ಗ್ರಾಮ. ಚೆನ್ನಮ್ಮನ ಭಟ್ಟನಾಗಿ ಇರ್ತಾನ, ಬೆಳಗಾವ ಕಿತ್ತೂರ ಸಂಸ್ಥಾನ. ವೀರಸೂರನಾಗಿ ಬೆಳೆದು ಬಂದಾನ, ಕೈಯಲ್ಲಿ ಖಡ್ಗವ ಹಿಡದಾನ.
ಹಿಂಗಿರ್ಬೇಕು. ರಾ ಅಂದ್ರ ರಾ, ಟ ಅಂದ್ರ ಠ.
ಏ ರಾಯಣ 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 ರಾಯಣ.
ಓರಿ ಸಮಾಜ ಕಳ್ಳ.
ಗಂಡು ನಡೆದ ನಟ ಸಂಗೊಳ್ಳಿ ಗ್ರಾಮ ಅವನ ಸ್ಥಾನ. ಗಂಡು ನಡೆದ ನಟ ಸಂಗೊಳ್ಳಿ ಗ್ರಾಮ ಅವನ ಸ್ಥಾನ. ಸಂಗೊಳ್ಳಿ ಒಳ್ಳೆ ಒಟ್ಟಾನ, ಹರಿ ಹೇಳತೇನೆ ಗಾಯನ. ಕೇಳಿದ ಒಳ್ಳೆ ಒಟ್ಟಾನ.
ಏನ್ ಅಡ್ಡಿಲ್ಲ, ನನಗೆ ಹೋಗ ಮನೆ ವೈನಿಕರ ಹೊಡೆಸೇ ಬಿಡ್ತೀನಿ.
ಏ ನಡೆದ ನಡ ಸಂಗೊಳ್ಳಿ ರಾಮ ಅವನ ಸ್ಥಾನ. ಗಂಡ ನಟದ ನಡ ಸಂಗೊಳ್ಳಿ ರಾಮ ಅವನ ಸ್ಥಾನ. ಏ ಬ್ರಿಟಿಷರಿಗೆ ವಶವಿತ್ತು ಕೇರಳಕ್ಕೆ ಕಿತ್ತೂರು ಸಂಸ್ಥಾನ. ಏ ಪೀಡಿತನು ರಾಯಣ್ಣ ಬೆಂಕಿ ಹಚ್ಚಾನ. ಕುಲಕರ್ಣಿ ಕೂತತ್ರ ಹೋಡ್ಯಾನ, ಬ್ರಿಟಿಷರಿಗೆ ಪತ್ರವ ಬರದಾನ, ಬ್ರಿಟಿಷರು ಓಡಿ ಬಂದ್ರು ತಕ್ಷಣ, ರಾಯಣ್ಣನ ಹಿಡಿಬೇಕು ಅನುದಿನ. ಸಿಟ್ಟಿಗೆದ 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 ರಾಯಣ್ಣ ರಾಯಣ್ಣ.
ಥೋ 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 ಥೋ, ನಿನ್ನ ಮುಂಜಾನೆ ಹೋಲಿ ರಂಜ ಹೇ.
ಬ್ರಿಟಿಷರಿಗೊಡಿಬೇಕಂತ ಬಾಣ ತೊಟ್ಟಾನ, ಬ್ರಿಟಿಷರಿಗೊಡಿಬೇಕಂತ ಬಾಣ ತೊಟ್ಟಾನ. ಸಂಗೊಳ್ಳಿಯಲ್ಲಿ ಹುಟ್ಟಾನ, ಅಡಿ ಹೇಳತೇನೆ ಗಾಯನ, ಕೇಳಿದರ ಜನ್ಮ ಪಾವನ. ಸಂಗೊಳ್ಳಿಯಲ್ಲಿ ಹುಟ್ಟಾನ, ಅಡಿ ಹೇಳತೇನೆ ಗಾಯನ, ಕೇಳಿದರ ಜನ್ಮ ಪಾವನ.
ಹೌದು ಹೌದು ಹೌದು.
ಗಂಡ ರಾಯಣ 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 ರಾಯಣ. ಗಂಡ ಮೆಟ್ಟಿದ ನಡ ಸಂಗೊಳ್ಳಿ ರಾಮ ಅವತಾರ. ಗಂಡ ಮೆಟ್ಟಿದ ನಡ ಸಂಗೊಳ್ಳಿ ರಾಮ ಅವತಾರ. ಅದಕ್ಕ ಜಾನಪದಗಳು ಬಹಳ ಚಂದ ಇದ್ದೀರಿ, ಹಾಡುಗಳಂದಿರಿ.
ಏ ಹಾಡ್ರಿ.
ಹಾಡೋದಿಲ್ಲ.
ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಕಪ್ಪಡಿ ತೋರ್ ಕಪಟಿ.
ಇಲ್ಲ ಬ್ಯಾಡ್ರಿ, ಅಚ್ಚ ಕಡೆ ತಂಗಿ ಅದಾಳ. ಬ್ಯಾಡ.
ಬ್ರಿಟಿಷರಿಗೋಸ್ಕರ ಇತ್ತು ಕೇಳರಿ ಕಿತ್ತೂರ ಸಂಸ್ಥಾನ. ಏ ಪೀಡಿತ ಲೋಕಿಗೆ ರಾಯಣ್ಣ ಬೆಂಕಿ ಹಚ್ಚಾನ. ಕುಲಕರ್ಣಿ ಕೂತತ್ರ ಹೋಡ್ಯಾನ, ಬ್ರಿಟಿಷರಿಗೆ ಪತ್ರವ ಬರದಾನ, ಬ್ರಿಟಿಷರು ಓಡಿ ಬಂದ್ರು ತಕ್ಷಣ, ರಾಯಣ್ಣನ ಹಿಡಿಬೇಕು ಅನುದಿನ. ಸಿಟ್ಟಿಗೆದ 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 ರಾಯಣ್ಣ ರಾಯಣ್ಣ. ಬ್ರಿಟಿಷರಿಗೆ ಹೊಡಿಬೇಕಂತ ಬಾಣ ತೊಟ್ಟಾನ, ಏ ಬ್ರಿಟಿಷರಿಗೆ ಹೊಡಿಬೇಕಂತ ಬಾಣ ಕೊಟ್ಟಾನ. ಬಳ್ಳಿಯಲ್ಲಿ ಹುಟ್ಟಾನ ಗಾಯನ ಜನ್ಮ ಪಾವನ. ಗಂಡು ಮೆಟ್ಟಿದ ನಡ ಸಂಗೊಳ್ಳಿ ಗ್ರಾಮ. ಗಂಡು ಮೆಟ್ಟಿದ ನಡ ಸಂಗೊಳ್ಳಿ ಗ್ರಾಮ ಅವಸ್ಥಾನ. ಏ ರಾಯಣ್ಣ ಹೊಂಟನ ತಿರುಗುತ್ತಾಡಲಿ ಯಾರ್ಯಾಣ. ಏ ಕೋರಿ ಹಳ್ಳದಾಗ ಮಾಡುತ್ತಿದ್ದ ಕೇಳರೆ ಅವಸ್ಥಾನ. ಅವನ ಮಾತನೆ ರಾಯಣ್ಣ ಕಡೆಗಾವ ಕೈಯಲ್ಲಿ ಕೊಟ್ಟಾನ. ಓಡುತ್ತ ನಡೆದನ ಲಕ್ಕಣ್ಣ, ಕೂಗಿ ಕೂಗಿ ಕರಿತಾನ ರಾಯಣ್ಣ. ಏ ರಾಯಣ್ಣ ಹಿಡಿಬೇಕಂತ ಬಾಣ ಕೊಟ್ಟಾನ. ರಾಯಣ್ಣ ಹಿಡಿಬೇಕಂತ ಬಾಣ ಕೊಟ್ಟಾನ.
ಅದಕ್ಕೆ ದಯವಿಟ್ಟು ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ ಬಸ್ಸು.
ಕೇಳ್ರಿ, 1 ಲಕ್ಷ ರೂಪಾಯಿ ಕೊಟ್ಟು ಕೇಳ್ರಿ.
ಏಯ್, ಲಕ್ಷ ಕೊಟ್ಟು ಕೇಳ್ರೆ ರೊಕ್ಕ ಬಡಿ ನಮಗನ.
ಹಾ ಹಾ ಹಾ.
ಅಂದ್ರೆ ಈ ಕಡೆ ಕಿವಿ ಕೊಟ್ಟು ಕೇಳಲ್ಲ ಮಗನ.
ಹಾ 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 ಬರಬ್ರಿ ಟೀಕ್.
ನೀ ಲಕ್ಷ ಕೊಡು ಅಂದ್ರೆ ಮತ್ತೆ ಇಲ್ಲೇ ಕೊಡು. ಕಮಿಟಿನ 1 ಲಕ್ಷ ರೂಪಾಯಿ ಪಟ್ಟಿ ಆಗಿಲ್ಲ ಮಗನ ಇಲ್ಲಿ.
ಹೌದಿಪ್ಪ, ಹೌದು.
ಮತ್ತೆಲ್ಲಿ ಕೊಡುದೈತಿ?
ನೀವು ಹೇಳಿರಲ್ಲ, ಬಂದ್ ಬರೋಣ ಒಂದು 10 ಲಕ್ಷ.
ಇರ್ಲಿ ಮಗನ.
ಹೌದು.
ಹಂಗೇನಿಲ್ಲ ಆತ್ಮೀಯ ಬಂಧುಗಳೇ, ಮನುಷ್ಯ ಜನ್ಮ ಹೆಂಗಂತ ಕೇಳಿದ್ರೆ
ಹೌದು. ಹೆಂಗ್ರಿಪ್ಪ ಮನುಷ್ಯ ಜನ್ಮ?
ನಾವು ನೀವು ಸಣ್ಣವ್ರು ಇರ್ತೇವೆ ಮಗನ.
ಸಣ್ಣವ್ರಿದ್ದಾಗ.
ಸಣ್ಣವ್ರಿದ್ದಾಗ ನೆರಮನೆ ಹುಡುಗರು ಜೋಡಿ ಆಟ ಆಡ್ತಿರ್ತೇವೆ ನಾವು.
ಆಡ್ತಿದ್ದೇವಲ್ರಿ.
ಹೆಣ್ಣು ಹುಡುಗರು ಮತ್ತು ಗಂಡು ಹುಡುಗರು.
ಹೆಣ್ಣು.
ನಮ್ಮವ್ವ ನಮ್ಮಪ್ಪ ಹೊಲಕ್ಕೆ ಹೋಗಿರ್ತಾರ.
ಹೌದು.
ಹೆಣ್ಣು ಹುಡುಗರು ಗಂಡು ಹುಡುಗರು ಆಟ ಆಡ್ತೇವೆ ಮಗನ.
ಹೆಂಗ?
ಆಟ ಆಡ್ತಿ ಹೆಂಗ ಮಗನ ಅಂತ ಕೇಳಿದ್ರ ಮನಿ ಕಟ್ಟದಂಗ ಮಾಡ್ತೇವೆ.
ಹಾ ಹಾ ಮನಿ ಕಟ್ಟದಂಗ ಮಾಡುದು, ಗುಬ್ಬಿಗೂಡು ಹತ್ಕೊಂಡ್ ಹೋಗುದು.
ತಮ್ಮ ಮನಿ ಕಟ್ಟದಂಗ ಮಾಡ್ತೇವು.
ಹಾ ಹಾ
ಮನಿ ಕಟ್ಟಿ ಏನ್ ಮಾಡ್ತೀವಿ, ಇಬ್ರು ಗಂಡ ಹೆಂಡತಿ ಹಾಕ್ಯವು, ಅಕ್ಕಿ ನಾವು ಕೂಡಿ.
ಕರ್ಕರನೆ.
ಸಣ್ಣವ್ರಿದ್ದ ಗಂಡ ಹೆಂಡತಿ ಹಾಕ್ಯವು, ಗಂಡ ಹೆಂಡತಿ ಹಾಕ್ಯವ್ ತಮ್ಮ ಲಗ್ನ ಹಾಕದ ಇಬ್ಬರದು.
ಹಾ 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 ಹಾ
ಖರೆ ಲಗ್ನ ಹಾಕದ ಅಕ್ಕಿ ಕಾಳು ಎದುರು ಹೋಗಿರ್ತಾರ ಮಗನವರು.
ಎದುರು ಹೋಗುದಿರ್ತಾರಿಪ್ಪ ಕುರಿ.
ತರ ಕರೆ ಕುರಿ ಅಕ್ಕಿ ಕಾಯಲ್ಲೇ ಮನೆ ಉಸ್ಕಿಲಿ ಹಾಳ ತಂದು ಅಕ್ಕಿ ಕಾಳು ಹೋಗಿಕೊಂಡಿರ್ತೀವಿ.
ಹೌದಾ?
ಖರೆ ಅಕ್ಕಿ ಕಾಳು ಹೋಗ್ಕೊಂಡಿರ್ತೇವೆ ಮಗನ, ಖರೆ ಲಗ್ನ ಆಗಿರಂಗಿಲ್ಲ.
ಹಾ ಹಾ
ಅಕ್ಕಿ ಕಾಳು ಹೋಗಿರ್ತೇವೆ ಮಗನ, ಲಗ್ನ ಆಗಂಗಿಲ್ಲ. ಅವಾಗ ಹೇಳ್ತಿ ಹೇಳ್ತಾನ ಗಂಡ, ನಾ ಹೊಲಕ್ಕೆ ಹೊಕ್ಕಿನಿ, ನೀ ಬುತ್ತಿ ಕಟ್ಕೊಂಡು ಬಾ ಹೊಲಕ್ಕೆ ಅಂತ ಹೇಳ್ತಾನ.
ಏನಂತ? ನೀನು ಬಬ್ಬರ ಕರ ಲಗ್ನ
ಅವ ಹೊಲಕ್ಕೆ ಹೊಕ್ಕನ ಗಳೆ ಹೊಡ್ಕೊಂಡು ತಮ್ಮ ಎಂತ ಎತ್ತ ಎತ್ತ ಅಂದ್ರೆ ಎತ್ತ ಅಲ್ಲ ಮಗನ, ಬೆಂಡಿನ ಎರಡು ಎತ್ವ ಮಾಡಿರ್ತಾನ ಮಗನ, ಜ್ವಾಳದ ದಂಟಿನು ಆ ಎತ್ವ ಮಾಡಿ ತಮ್ಮ ಹೊಲಕ್ಕೆ ಹೋಗಿರ್ತಾನ ಇವ.
ಹೌದು. ಎಂತಾವು? ಯಾವ ಸುಟ್ಟಿ? ಹಾ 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 ಹೌದು.
ಈಕಿ ತಮ್ಮ ಬುತ್ತಿ ಕಟ್ಕೊಂಡು ಹೋಗ್ಬೇಕಲ್ಲ, ರೊಟ್ಟಿ ಮಾಡ್ತಾಳ.
ಹೆಂಗ ಹೋತಾಳ?
ಎಂತ ರೊಟ್ಟಿ ಮಾಡಿರ್ತಾಳ?
ಎಂತ ರೊಟ್ಟಿ?
ಮಣ್ಣಿನ ಮಾಡಿರ್ತಾಳ ರೊಟ್ಟಿ, ಮಣ್ಣಿಂದು.
ಮಣ್ಣಿನ ರೊಟ್ಟಿ.
ಇನ್ನು ಪಲ್ಯ ಮಾಡ್ಬೇಕಲ್ಲ ಮಗನ, ಪಲ್ಯ ಆದ್ರ ಮಾಡಿರ್ತಾಳ ಜಾಲಿ ತಪ್ಪಲ ಬೇರ್ ತಪ್ಪಲ್ದು ಇದು ಪಲ್ಯ ಮಾಡಿರ್ತಾಳ ಮಗನ.
ಎಂತದು? ಹ್ಮ್ ಹಾ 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 ಹಾ
ಪಲ್ಯ ಮಾಡಿರ್ತಾಳ, ಕಟ್ಕೊಂಡು ಹೋಗ್ತಾಳ ಗಂಡನ ಬಲ್ಲಿ.
ಹೌದು.
ಗಂಡನ ಬಲ್ಲಿ ಹೋಗ್ತಾಳ, ಬುತ್ತಿ ಕಟ್ಕೊಂಡ್ ಬಂದಿರ್ರಿ ಮಾಮ ಅಂತಾಳ.
ಹಾ
ಹೋಗಿ ಬುತ್ತಿ ಬಿಚ್ಚಿ ಇಬ್ರು ಕೂಡ ಊಟ ಮಾಡ್ದಂಗ ಮಾಡ್ತಾರ.
ಮಾಡಿ.
ಖರೆ ರೊಟ್ಟಿ ಉಂಡಾರೇನವ್ರು?
ಇಲ್ಲ.
ಖರೆ ಪಲ್ಯ ಹಚ್ಕೊಂಡು ಉಂಡಾರೇನು?
ಇಲ್ಲ.
ಇಲ್ಲಿ ಇಬ್ರು ಕೂಡಿ ಮನೆಗೆ ಬಂದಾರ ತಮ್ಮ.
ಕ್ಯಾಬಿ.
ಮನೆಗೆ ಬಂದಾರ ತಮ್ಮ, ಆಟ ಆಡೋದ್ ಮತ್ತೆ ಚಾಲು ಆಗ್ಯದ.
ಏನು?
5 ಗಂಟೆ ಆಗ್ಯದ.
ಹಾ ಹಾ ಹಾ
ತಾಯಿ ತಂದಿ ತಮ್ಮ ಗಳೆ ಹೊಲಕ್ಕೆ ಹೋಗಿದ್ರು, ಹೊಳ್ಳಿ ಮನೆಗೆ ಬಂದ ತಾಯಿ ತಂದಿ.
ಬಂದು.
ಮನೆಗೆ ಬಂದ ಕೂಡಲೇ ಮಕ್ಕಳು ನೋಡ್ತಾರೆ ಇಬ್ರು ಮನ್ಯಾಗ ತಾಯಿ ತಂದೆ ಮಕ್ಳು ಇಲ್ಲ, ನಾವು ಆಡಕತ್ತಿರ್ತೇವೆ ಓಣ್ಯಾಗ.
ಹೌದು.
ಅವ್ರು ಒದರ್ತಾರ, ಏ ಮಕ್ಕಳ್ರೆ 5 ಗಂಟೆ ಆಗ್ಯದ, ಇನ್ನು ಅಲ್ಲೇ ಆಡಕತ್ತಿರಲ್ಲ, ಬರ್ರಿ ಮನೆಗೆ, ಹೊತ್ತು ಮನೆಗೆ ಅದ ಅತ್ತ ತಾಯಿ ತಂದಿ ಕರೀತಾರ ಮಕ್ಕಳಿಗೆ.
ಏನಂತ? ಇನ್ನ ಮಕ್ಕಳೇನ್ ಮಾಡ್ತಾವು?
ಖರೆ ಮಕ್ಕಳು ಇವ್ರು ಬಿಟ್ಟು ಓಡ್ ಹೋಗೋ ಸಂದರ್ಭದಾಗ ಲಗ್ನ ಆಗ್ಯದ, ಕರೆ ಹೆಂಡತಿ ತಗೊಂಡು ಹೋಗ್ಯಾನ ನನ್ನ ಮನೆಗವ.
ಹಾ ಹೆಂಡತಿಗಲ್ಲೇ ಬಿಟ್ಟಾನ, ತಾನೇ ಓಡೋಗ್ಯಾನ.
ಹೆಂಡತಿ ತಗೊಂಡು ಹೋಗಿಲ್ರಿ, ಹೆಂಡತಿನ ಅಲ್ಲೇ ಬಿಟ್ಟಾನ, ಮಣ್ಣಿನ ಮನಿ ಅಲ್ಲೇ ಬಿಟ್ಟಾನ ತಮ್ಮ, ಅಲ್ಲೇ ಬಿಟ್ಟಾನ ಹೊಸು ಮಗನ ಎಲ್ಲಾ ಬಿಟ್ಟಾನ.
ಹಾ ಮತ್ತ ಅವು ಎರಡೂವರೆ, ಮತ್ತೆ ಎರಡೂವರೆ ಮಕ್ಕಳು ಎಲ್ಲಿ ಬಿಟ್ಟಾರ?
ಹಂಗ ಮನುಷ್ಯ ಜನ್ಮ ಹೆಂಗಪ್ಪ ಅಂತ ಕೇಳಿದ್ರ 5 ಗಂಟೆ ಆಗಾನ ತಾಯಿ ತಂದೆ ಹೆಂಗ ಒದರ್ತಾರ ನೋಡು, ಹಂಗ ಹೊಕ್ಕೇವ್ ನಾವು ಇವತ್ತು.
ಹಂಗ.
ಹೆಂಗಪ್ಪ ಜೀವನ ಅಂತಕ್ಕಂಥ ಮಣ್ಣಿನ ರೊಟ್ಟಿ ಮಾಡ್ದಂಗ, ಮಣ್ಣಿನ ಪೈಪಲ್ಲಿ ಮಾಡ್ದಂಗ ನಾವು ಲಗ್ನ ಮಾಡ್ಕೊಂಡಂಗ ಆಗ್ಯದ, ಲಗ್ನ ಆಗಿಲ್ಲ. ಹಂಗ ಪರಮಾತ್ಮ ನಮ್ಗೆ ಒಂದಿನ ಕರೆದಪ್ಪ ಅಂತಂದ್ರ ಈ ಜೀವನ ಸಂಸಾರ ಬಿಟ್ಟು ಹೋಗುದಾಯ್ತು ಅಂತಕ್ಕಂಥ ಮಾತು ನಾವೆಲ್ಲ ಉಣತಿದ್ದೇವೆ ಇರ್ತಲ್ಲ.
ಹೌದಾ? ಹಾಕ ಹಾಕ ಪಂಪ್ ಹಾಕ ಹಾಕ ನೀ ಪಂಪ.
ಯಾಕೆ ಪರಸು, ಯಾಕೋ ಬಸ್ಸು
ನಿಮ್ ಹೆಣಕ್ 10,000 ಬಡ್ದಾರ ಯಪ್ಪ.
ತಮ್ಮ, ನನಗೊಂದು ಮಾತು ನೆನಪಿ ಹೋಗ್ತದ.
ಏನಪ್ಪ?
ನೀ ಬಹುತೇ ಮಾಡಿ ಕುಡಿದು ಬಂದಂಗ ಕಾಡ್ತಿ ಮಗನ.
ನೈಟಿ ಕುಡ್ದ ಪಾಕಿಟ್, ಪಾಕಿಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣು ಮಗ, ಬೀರ್ ಕುಡ್ದ ಬೀರ್ಬತ್ತಿ ಮಗ, ಕಂಟ್ರಿ ಕುಡ್ದ ಕಂಟ್ರಿನ ಮಗ, ಏನು ಕುಡ್ಲೋದು ಎರಡು ತಾಳ್ ಬಿಡ್ತಾವ ಹುಚ್ಚು ಸುಳ್ಳು ಮಕ್ಕಳು.
ಅವ್ರು ಕುಡಿಲಾರ್ದವ್ರು.
ಮಗನ ಕುಡ್ದೋರ್ ಪರಿಸ್ಥಿತಿ ಏನಾಕದ ಬಸ್ಸು?
ಕುಡ್ದವ್ರಿಗೆ ಮೂರು ಲಾಭ ಅದಾವ್ರಿ, ನಿಮ್ಗೆ ಗೊತ್ತಿಲ್ಲ ಕುಡ್ಕುರ್ದು ಬಗ್ಗೆ ನಿಮಗ.
ಏನು ತಮ್ಮವು?
ಕುಡ್ದವ್ರ ಮೂರು ಲಾಭ ಅದಾವ ಹೇಳಂದ್ರೆ ಹೇಳ್ತೀನಿ, ಮತ್ತೆ ಇಲ್ಲಿ ಯಾರೇ ಕುಡ್ದವ್ರು ಏ ಮಗನ ಅಂದಿರ್ತೀನಿ.
ಏ ಹೇಳ ಹೇಳ ಮಗನ, ಹೇಳ.
ಯಾಕ್ರಿ ಹೇಳಬೇಡ್ರಿ ಕುಡ್ದವ್ರದು.
ಏ ಹೇಳ ಮಗನ.
ನೀ ಮೊದಲು ಹೇಳತ್ತಿ ಬಿಡು ನನಗ. ಕುಡ್ದವ್ರ ಮನಿ ಒಟ್ಟ ಕಳುವಾಗಲ್ಲ, ಇದು ಒಂದೇ ಲಾಭ.
ಯಾಕಾಗಲ್ಲ ಮಗನ? ಹಾ, ಒಂದು.
ಎರಡನೇ ಲಾಭ ಕೇಳ್ರಿ, ಕುಡ್ದವ್ರಿಗೆ ಒಟ್ಟ ನಾಯಿ ಕಡಿಯಲ್ಲ.
ಕುಡ್ದೋರ್ ಒಟ್ಟ ನಾಯಿ ಕಡೆಯಂಗಿಲ್ಲ.
ಮೂರನೇ ಲಾಭ ಕೇಳ್ರಿ.
ಏನು ಮಗನ?
ಮೂರನೇ ಅವ ಕುಡ್ದವ್ರಿಗೆ ಒಟ್ಟ ಜಡ್ಡೆ ಇಲ್ಲ.
ಜಡ್ ಬರ. ಹಾ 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 ಹಾ, ಇವು ಹೆಂಗ್ಯಾಂಗ ಮಗನ?
ಒಂದೇ ಲಾಭ ಕೇಳ್ರಿ ಅಂತದು.
ಎಂತದ ಮಗನ?
ಅವನ ಮನಿ ಯಾಕೆ ಕಳುವಾಗಲ್ಲಪ್ಪ ಅಂತಂದ್ರ ಹೆಂಡ್ರಿ ಕೊಳ್ಳ ತಾಳಿ ಹೊಲ ಮನಿ ಬೆಳ್ಳಿ ಬಂಗಾರ ಎಲ್ಲ ಒಯ್ದು ದಾರದಂಗ ಇಟ್ಟಿರ್ತಾರ ಮಗ. ಮನ್ಯಾಗ ಏನ್ ಸಿಗಬೇಕು ಕಾರಣ ಸುಮ್ಮನೆ ಆ ಮಗ ಹುಸುಳಿ ಮಗನ ಮನ್ಯಾಗ ಏನ್ ಸಿಗ್ತದೆ ಸುಮ್ಮನೆ ಇರ್ತಾರ ಅವ್ರು.
ಇದು ಕುಡ್ದೋರ್ ಮನೆ ಕಳುವಾಗಂಗಿಲ್ಲ.
ಇದು ಒಂದೇ ಲಾಭ.
ಹೌದು ಮಗನ.
ಎರಡನೇ ಲಾಭ ಕೇಳ್ರಿ.
ಹೆಂಗ ಮಗನ?
ಕುಡುದು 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 ನಾಯಿಕಿಂತ ನಾಯಿ ಆಗಿರ್ತಾನ, ಅಂಗಳದ ಗಟ್ರ ದಂಡಿಗೆ ಬಿದ್ದಿರ್ತಾನ. ನಾಯಿಕಿಂತ ನಾಯಿ ನನಕಿಂತ ಅವನೇ ಹೆಚ್ಚಾಗ್ಯಾರ ಸುಳಿ ಮಗ, ಅವನಿಗೇನು ಕಡಿದ್ರು ನಾವು ನಡಿ ನಾನೇ ಹೋಗುದತ್ತೆ. ನಾಯಿಕಿಂತ ನಾಯಿ ಆಗಿ ನಾನೇ ಹಂಚೋಡತ್ತ ನಾಯಿ.
ನಾಯಿ ನನ್ನ ಮೇಲೆ ಬಿದ್ದಿದ್ದ ಸೈಡ್ ಸೇರ್ತದ ಮಗನ ಅದು.
ಇದು ಎರಡನೇ ಲಾಭ.
ಹ್ಞೂ ಹ್ಞೂ.
ಕುಡಿಸಿದ್ದು ತನಗೆ ಕುಡಿಸಲಾರದು ಪರರಿಗೆ ಕುಡಿಸಿದ್ದು ಕೆಡಿಸಿದ್ದಲ್ಲಕ್ಕ ಹೋಗಬೇಡ, ಮುಂದೆ ನಿನ್ಗೆ ಕುಡಿಸೋ ಉಂಟು ಸರ್ವಜ್ಞ.
ಹಾ,
ಹೆಂಗಪ್ಪ ಅಂತಂದ್ರ ಕುಡಿದು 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 ಎಲ್ಲ ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತೆ ಅವನಿಗೆ.
ಯಾರ್ದು ಅವಂದು?
ಕುಡ್ದೊಂದು ಅವನಿಗೆ ಜಡ್ ಇರಲ್ಲ, ಜಾಪತ್ತಿರಲ್ಲ, ಒಮ್ಮೆ ಸುಮ್ಮ ಹಲಿಗೆ ಹಚ್ಚದ ಅವನಿಗೆ.
ಹ್ಞೂ. ಹಾ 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 ಹಾ, ಇದು ಮೂರನೇ ಲಾಭ.
ಇದು ಮೂರನೇ ಲಾಭ ರೀ. ಹಾ ಹಾ,
ಅದಕ್ಕೆ ತಮ್ಮ ಈ ಮಾನವ ಜನ್ಮ ಅಂತಕ್ಕಂಥ ಬಹಳ ಶ್ರೇಷ್ಠದ ಮಗನ.
ಹೌದು.
ಅದಕ್ಕೆಲ್ಲಾ ಧರ್ಮವನ್ನು ಮಾಡ್ಕೊತ ಬಂದದ.
ಹೇಳ್ಯಾರ ಎಲ್ಲಾ ಧರ್ಮದವ್ರು ಹೇಳ್ಯಾರ.
ಇಸ್ಲಾಂ ಧರ್ಮವನ್ನು ಸಹಿತ ನಾವು ಅನುವಾದ ಮಾಡ್ಬೇಕಾಗತ್ತಮ್ಮ.
ಇಸ್ಲಾಂ ಧರ್ಮದವ್ರು, ಇಸ್ಲಾಂ ಧರ್ಮದವ್ರದ್ದು ಹೇಳ್ತೀನಿ ಕೇಳ್ರಿ.
ಹಾ, ಹೆಂಗ ಮಗನ? ಹೇಳ ಮಗನ.
ಬೀಬಿ ಪಾತಿಮನ ಕತಿ ಕೇಳರಿ ಕುಂತ ಬಡತನ ಕಾಡತಿತ್ರಿ ಅವರಿಗೆ ಪರಿತ. ಬೀಬಿ ಫಾತಿಮನ ಕತಿ ಕೇಳರಿ ಕುಂತ
ಬಡತನ ಕಾಡತಿತ್ತ ಕೇಳರಿ ವಿಪರೀತ.
ಒಂದೇ ಸೀರೆ ಏ ಸಮಾಧಾನ, ಏ ಒಂದೇ ಸೀರೆ ಉಡತಿಲ್ಲ ಇಲ್ಲದರ ವರತಾದೋ ಹೊಲಗಿಯ ತ್ಯಾಪಿ
ಹಾ, 360.
ನೆರಮಣಿ ಮುದುಕಿದು ಸೋಜಿದೆ ಬಿಸ್ತ ತಾರಕ ತಿರಿ ಮಾಡಿ ಇಟ್ಟನ ಭಗವಂತ.
ಎಲ್ಲ ಹಾಡ್ತಾನೆ ಕುರ್ಸಾಲೆ ನೀನು.
ನಾ ಬಿಟ್ರೆ ಜಾನಪದ ಆಡ್ತಿದ್ದೆ ಬ್ಯಾಡ ನಮ್.
ಏ ಬೇಡ ಮಗನ, ಜಾನಪದ ಬೇಡ.
ಹೌದು ಹೌದು ಹೌದು
ಇಲ್ಲಿ ಜಾನಪದ ನಡೆಯಂಗಿಲ್ಲ. ಅದಕ್ಕೆ ಒಳ್ಳೆ ರೀತಿಯ ಒಂದು ಸಂಕ್ರಾಂತಿಯವರ ಸಂಗೊಳ್ಳಿ ರಾಯಣ್ಣ ಈ ಭೂಮಿ ಮೇಲೆ ಹೆಂಗ್ ಹುಟ್ಟದ, ಯಾವ ರೀತಿ ಕೆಲಸವನ್ನು ಮಾಡ್ದ, ಬದುಕಿದ್ದಕ್ಕಂತ 30-35 ವರ್ಷನಾಗ ತನ್ನ ಎಂತ ಪವಾಡಗಳನ್ನು ಮಾಡ್ದ, ಅಜರಾಮರವಾಗಿ ಭೂಮಿ ಮೇಲೆ ತನ್ನ ಹೆಸರು ಉಳಿಸಿಕೊಂಡ ಭಕ್ತ ಕನಕದಾಸರು, ಕವಿರತ್ನ ಕಾಳಿದಾಸ, ತಮ್ಮ ಅಣ್ಣ ಬಸವೇಶ್ವರರು, ಅಂಬೇಡ್ಕರ್ ಅವರು, ಬುದ್ಧ ಬಸವ ಎಂತಿಂತ ಕೆಲಸ ಮಾಡುದು.
ಹೌದು. ಹೆಂಗ ಮಾಡಿ. ಹೌದು ಹೌದು ಹೌದು.
ಕದಂಬ ಬಸ್ಸು.
ಆತ್ಮೀಯರಾಗಿರ್ತಕ್ಕಂಥ ಕದಂಬಣ್ಣ ಬಸ್ಸೂರು ಕೂಡ ಸತ್ಯಸಂಘ ನೋಡಲಿಕ್ಕೆ 200.
ಯಾರಿಪ್ಪ? ಕದಂಬ ಗಾಡಿ.
ಆ ಕದಂಬ ಗಾಡಿ ಮಾಲಕರು ಕೂಡ.
ಏನು ಮಾಡ್ಯಾರ? ಯಾವ ಗಾಡಿ ಅದ ಅವ್ರದು?
ಕದಂಬ ಗಾಡಿ ಮಗನ ಕ್ರೋಜರ್ ಆದ ಮಗನ ಅದು.
ಈ ವರ್ಷ ಒಂದು ತಂದ ಮುಂದಿನ ಸಲ.
ಹಾ ಹಾ ಹಾ.
ಇನ್ನು 10 ಅದಾವು, ಇನ್ನೊಂದು ಮುಂದಿನ ಸಲ 20 ಆಲಿ.
ಹಾ ಹಾ.
ಈ ಸಲ 10 ಅದಾವು, ಡ್ರೈವರ್ಗಳು ಸಿಗಲಾಗ್ಯಾರ ಅವಕ್ಕ.
ಹೇ, ಅಂತ ಮಾಲೀಕರು ಕೂಡ 201 ರೂಪಾಯಿ ಕಲಾಕಾಣಿ ಕೊಟ್ಟಾರ ಅವರಿಗಾದ್ರು.
ಕಡನಿ ಗ್ರಾಮದ ಊರ್ ದಂಡಿಗಿತ್ತು ಒಡ್ಡ, ಒಡ್ಡಿಗತ್ತಿತ್ತು ಕರ್ಕಿ ದಡ್ಡ, ದಡ್ಡಿಗತ್ತಿತ್ತು ಇಂಥದೊಂದು ಎಮ್ಮಿ ಗೊಡ್ಡ, ಎಮ್ಮಿ ಗೊಡ್ಡಿನ ಹಾಲು ಕುಡಿದು ಡಗ್ಗ ಬಡ ಡಗ್ಗ ತಿಳ್ಕೊಂಡು 201 ಕೊಟ್ಟು ತುಂಬಾ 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 ಧನ್ಯವಾದಗಳು.
ಹೌದು ಹೌದು ಹೌದು. ಅದಕ್ಕಿರ್ಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಕೆಲಸ ಮಾಡ್ದ ನಮ್ಮ ಹುಡುಗ ಚಾಲ್ ಹಾಡ್ತಾನ.
ಮಾಡ್ದ ಅಂತಕ್ಕಂಥದ್ದು.
ಚಾಲ್ ಹಾಡಿ ನಮ್ಮ ಸರಿಜೋಡಿ ಸಂಘದವ್ರಿಗೆ ಪಾಳಿ ಹೋಗ್ತದ.
ಹೋಲಿ ಹೋಲಿ.
ರಾಯಣ್ಣ ಹೊಂಟನ ತಿರುಗುತ್ತಾಡವೆ ಆರ್ಯಾಣ. ಏ ಬೋರಿ ಹಳ್ಳದಾಗ ಮಾಡ್ತಿದ್ದ ಕೇಳರೆ ಅವಸ್ಥಾನ. ಮಾವನ ಮಾತನೆಂಬಿ ರಾಯಣ್ಣ ಕಡಗಾವ ಕೈಯಲ್ಲಿ ಕೊಟ್ಟಾನ. ಓಡುತ್ತ ನಡೆದನು ಲಕ್ಕಣ್ಣ, ಕೂಗಿ ಕೂಗಿ ಕರಿತಾನ ರಾಯಣ್ಣ.
ಮುರಿ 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 ಮಕ್ಕಳು, ಮುರಿ ನೀವು ಹೋಗ, ನೀವು ಕಟ್ಟ ಮಾಡಿ ಇಲ್ಲ ಕೂತ್ಕೋತೀನಿ. ಮುರಿ ಮಕ್ಕಳು ಗಂಡ ಕೊರಿ.
ಸಂಗೊಳ್ಳಿ ಹುಡುಗಿ ಹಾಕದ ಕೇಳರೆ ಬಲೆಯನ್ನ. ಸಂಗೊಳ್ಳಿ ಹುಡುಗಿ ಹಾಕ್ಯಾರ ಕೇಳರೆ ಬಲೆಯನ್ನ. ಸಂಗೊಳ್ಳಿ ಒಳಗ ಹುಟ್ಟ್ಯಾನ, ಹೇಳತೀನಿ ಗಾಯನ. ಸಂಗೊಳ್ಳಿ ಒಳಗ ಹುಟ್ಟ್ಯಾನ, ಹೇಳತೀನಿ ಗಾಯನ. ಗಂಡ ಮೆಟ್ಟಿದ ನಾಡ ಸಂಗೊಳ್ಳಿ ಮಾವ ಅನಜಾನ. ಗಂಡ ಮೆಟ್ಟಿದ ನಾಡ ಸಂಗೊಳ್ಳಿ ಮಾವ ಅನಜಾನ. ಉಂಡ ಮನಿಗೆ ಜೊತೆ ಅನಶನ ಮಾವ ನಕ್ಕಣ್ಣ. ಒಬ್ಬ ರಾಯಣ್ಣ ಹುಟ್ಟಿ ಬರ್ತಾರಂತ.
ಏ ರಾಯಣ್ಣ ಹೇಳ್ತಾನೋ ಅದೇನ, ಬ್ರಿಟಿಷರು ಬಂದಾರ ಕಡಿತಾನ, ಹುಲಿಯಾಗಿ ರಾಯಣ್ಣ ಬದುಕಾನ, ಕುರುಬಾರ ಕೀರ್ತಿ ಉಳಿಸ್ಯಾನ. ಗಂಡು ನಾಡಿದ ಗಂಡು ನಾಡಿದ ಸಂಗೊಳ್ಳಿ ಗ್ರಾಮ ಅಲ್ಲಿ ಹೊರಗ ಹೋಗ್ತಾನ. ಸಂಗೊಳ್ಳಿ ಒಳಗ ಹೋಗ್ತಾನ. ಗಂಡು ಮೆಟ್ಟಿದ ನಾಡ ಉಂಡ ಮನೆಗೆ ಗಟ್ಟಿ ಅನಸನ ಮಾವ ಲಕ್ಕಣ್ಣ. ಒಬ್ಬ ರಾಯಣ್ಣ ಹುಟ್ಟಿ ಬರ್ತಾರಂತ ಹೇಳಾನ. ನಮ್ಮವರು ಮಾಡ್ಯಾರ ಮೋಸವನ, ರಾಯಣ್ಣನ ಹಿಡಿಬೇಕು ಆ ದಿನ. ಬ್ರಿಟಿಷರ ನರದನು ರಾಯಣ್ಣ, ಗುರುಬಾರ ಕೀರ್ತಿ ಉಳಿಸ್ಯಾನ.
ಸಬಾಷ್, ಹಡಕ್ ಮುರ್ದಿಲಿ.
ಗಂಡು ಮೆಟ್ಟಿದ ನಾಡ ಸಂಗೊಳ್ಳಿ ಗ್ರಾಮ ಅವತಾನ. ಗಂಡು ಮೆಟ್ಟಿದ ನಾಡ ಸಂಗೊಳ್ಳಿ ಗ್ರಾಮ ಅವತಾನ. ಒಳಗ ಹೋಗ್ತಾನ. ಹರಿಹರ ಗಾಯನ. ಸಂಗೊಳ್ಳಿ ಒಳಗ ಹೋಗ್ತಾನ. ಹರಿಹರ ಗಾಯನ.
ಗಂಡು ಬೆಟ್ಟದ ನಾಡ. ಕಲಬುರಗಿ ತಾಲೂಕು ಕದನಿಯ ಊರ ನನ್ನ ಗ್ರಾಮ. ಏ ಗಂಭೀರ ಗುರುವ ಬೀರಣ್ಣ ದೇವರ ನೆನದಾನ. 10 ಹುಡುಗಾರ ಮಾಡ್ತೇವ ಗಾಯನ, ಗುರುನಾಥ ವರದನ ಈ ಕವನ. ಹಣ್ಣು ಹುಡುಗರು ಮಾಡ್ತೀವಿ
ಗಾಯನ, ಗುರುನಾಥ ಮಾಸ್ತಾರ ಬರದನೋ ಈ ಕವನ. ಗಿಡಗಿಡ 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 ತಾಕಿನ ತಾಕಿನ ತಾ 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 ರಿ ಗ ಮ ಪ ದ ನಿ ಸ ಸ ಸ ಗ ರ ಮ ದ ರಿ ಸ.
ಏ ಗುರುನಾಥ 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 ಬರದನ ಈ ಕವನ.
ಏನು ಇದೆ ಅಂತ ಡೂಪ್ಲಿಕೇಟ್ ಅವು? ಹೊಡಿ ಹೊಡಿ ಮತ್ತೆ ಗುದ್ದು ಗುದ್ದು.
ಸಭಾದ ಒಳಗ ಹಾಡಿ ಗಂಡು ಮೆಟ್ಟಲ.